ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಹ್ಮ್ ತೊಳಿ. ಎಲ್ಲರೂ ನಿಂತ್ಕೊಳ್ಳಿ, ಬೇಗ ನಿಂತ್ಕೋಬೇಕು, ಎಲ್ಲರೂ ನಿಂತ್ಕೋಬೇಕು.
ಹೋಗಮ್ಮ, ಹೋಗ್ದೇನು?
ಅಣ್ಣ ನೀನು.
ಬನ್ನಿ ಬನ್ನಿ ಸ್ವಾಮಿ, ಬನ್ನಿ ಬನ್ನಿ ಬನ್ನಿ. ನಿಮ್ದೆಲ್ಲ ವಿಡಿಯೋ ಆಗ್ತಾ ಇದೆ, ಬನ್ನಿ ಅಲ್ಲಿ.
ಅವ್ರ ಹತ್ರ ಕಲ್ಸ್ಕೊಳ್ಳೋಣ ಬಾರೋ. ಏ ಶಿವ, ಅವ್ರ ಹತ್ರ ಕಲ್ಸ್ಕೊಳ್ಳೋಣ ಬಾ ಅಣ್ಣ, ಅವ್ರ ಹತ್ರ ನಂಬರ್ ಕಳಿಸ್ತಾರೆ.
ಹಾಕ್ತಾರೆ ಅವರೇ.
ಈ ಕಡೆಯಿಂದ
ಫೇಸ್ ಕಾಣಲ್ಲ.
ಲೈವಲ್ಲೇ ಬರುತ್ತೆ, ಸೇವ್ ಮಾಡ್ಕೊಳ್ರಿ ಆಮೇಲೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಹಾಕಮ್ಮ. ನಾನೇ ರೆಡಿ ಮಾಡಿ ಹಾಕಿರೋ ಅಂತ ಹಾರ ಗುರುಗಳು.
ನಾನೇ ಇದು ರಾತ್ರಿ ಎಲ್ಲ ಕುತ್ಕೊಂಡು ಹಾರ ರೆಡಿ ಮಾಡಿದ್ದೀನಿ ಗುರುಜಿ.
ಆ, ನೀ- ನೀವೇ ರೆಡಿ ಮಾಡಿದ್ದೀರಾ?
ಹ್ಞೂ ರೀ ಗುರುಜಿ, ನಾನೇ ರೆಡಿ ಮಾಡಿದ್ದೀನಿ.
ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ನೋಡಿ, ಆ ಇದರಲ್ಲಿ ಇವರು ಪುಷ್ಪಲತಾ ಅಂತೇಳಿ ನನ್ನ ತಾಯಿ, ಪುಷ್ಪಲತಾ ಅಂತೇಳಿ ಈ ನನ್ನ ತಾಯಿ ಮಗನಿಗೋಸ್ಕರ ಈ ಹೂವನ್ನು ರಾತ್ರಿ ಎಲ್ಲ ರೆಡಿ ಮಾಡಿದ್ದಾರಂತೆ. ನಾಳೆ ನನ್ನ ಮಗ ನನ್ನ ಮನೆಗೆ ಬರ್ತಾ ಇದ್ದಾನೆ ಅಂತ ಹೇಳಿ ಈ ಪುಷ್ಪಲತಾ ನನ್ನ ತಾಯಿ ಈ ಹೂವಿನ ರಥ ನನ್ನ ಕೈಯಿಂದ ನನ್ನ ಮಗನಿಗೆ ಹಾಕ್ಬೇಕು ಅಂತೇಳಿ ಆಸೆ ಇತ್ತಂತೆ. ಇವತ್ತು ನನ್ನ ತಾಯಿ ಕೈಯಿಂದ ಮಗನ ಕತ್ತಲ್ಲಿ ಹಾಕಿಸ್ಕೊಂಡಿದ್ದೀನಿ. ನೀನು ಅಂದುಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನನ್ನ ತಾಯಿ ಒಳ್ಳೇದಾಗ್ಲಿ. ರಾಯರಿದ್ದಾರೆ, ರಾಯರಿದ್ದಾರೆ ಅಂತಂದು ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ಆಯ್ತಮ್ಮ, ಆಯ್ತು ತಾಯಿ, ಒಳ್ಳೇದಾಗ್ಲಿ. ರಾಯರ್ನ ನಂಬ್ರಿ, ರಾಯರ್ನ ನಂಬ್ರಿ. ಪ್ರತಿ ಒಬ್ಬರ ಮನೆಯಲ್ಲೂ ರಾಯರ ಫೋಟೋ ಬರ್ಬೇಕು ಅನ್ನೋದೇ ನನ್ನ ಆಸೆ. ಪ್ರತಿ ಒಬ್ಬರು ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವರ ಫೋಟೋ ಬರ್ಬೇಕು ಅನ್ನೋದೇ ನನ್ನ ಆಸೆ. ನೀವೇನ್ ಅಂದ್ಕೊಂಡಿರ್ತೀರಲ್ವಾ, ಅದೆಲ್ಲ ಯಶಸ್ವಿ ಆಗೋದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡ್ತಾರೆ. ಆಯ್ತಮ್ಮ, ಖಂಡಿತ ತಾಯಿ, ಚಿಂತಿಸಬೇಡಿ. ಏನಮ್ಮ, ಇದನ್ನ ಮಗನಿಗೋಸ್ಕರ ಎಷ್ಟು ಚೆಂದಾಗಿ ಅದ್ಭುತವಾಗಿ ಅನುಗ್ರಹ ಮಾ- ಹೂವಿನಾರ ಮಾಡಿ ಹಾಕಿದೆಯಾ ಮಗನಿಗೆ. ಖಂಡಿತ ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಹಾಕಿ ಹಾಕಿ. ಒಳ್ಳೇದಾಗ್ಲಿ. ಹಾ, ರಾಯರನ್ನ ನಂಬ್ರಿ ತಾಯಿ, ಖಂಡಿತ ನಿಮ್ಮೆಲ್ಲರಿಗೂ ಮುಟ್ಟಿದ್ದೆಲ್ಲ ಚಿನ್ನವಾಗ್ಬಿಡುತ್ತೆ.
ಇಲ್ಲ ಗುರುಜಿ, ಗುರು ಗುರುವಾರ ಎರಡು ಗಂಟೆಗೆ ಎದ್ದೊಳ್ತೀನಿ ನಾನು.
ನೀವೆಲ್ಲರೂ ಇವತ್ತು ಪ್ರತಿಯೊಬ್ಬರು ನನಗೆ ಹಾ ತೊಳಿ ತೊಳಿ, ಬೇಗ ತೊಳಿ.
ಬಾಳೆಹಣ್ಣು ಎಲ್ಲ ಮಡಗಿದ್ದೀನಿ ಈಗ.
ಪ್ರತಿಯೊಬ್ಬೊಬ್ರು ಹೇಳ್ತಿರ್ತಾರೆ, ಇಲ್ಲ ಅಲ್ಲಿ ಹಂಗೆ ಹಂಗೆ ಹಾಕು.
ತೆಗಿಲ್ಲ ಗುರುಜಿ.
ಪ್ರತಿ ಒಬ್ಬೊಬ್ರು ನನಗೆ ಹೇಳ್ತಾರೆ,
ಹೌದು.
ಎರಡೂವರೆಗೆ ಮೂರು ಗಂಟೆಗೆ ಎದ್ದು ನಾನು ರೆಡಿ ಮಾಡ್ತಾ ಇದ್ದೀನಿ ಅಂತ. ತೊ, ಬೇಗ ತೊಳಿ.
ಈಸ್ಕೊಳಮ್ಮ.
ಶ್ರೀ ಅಯ್ಯೋ, ಇದನ್ನೆಲ್ಲ ಯಾಕೆ ಕೊಡ್ತೀಯಮ್ಮ?
ತಗೊಳ್ಳಿ ಗುರುಜಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ.
ಇದನ್ನ ನಿನ್ನ ಹತ್ರ ಇಟ್ಕೋ, ಇದನ್ನ ಖರ್ಚು ಮಾಡ್ಕೋ, ಅದನ್ನ ಇಟ್ಕೋಬೇಕು, ಇದನ್ನ ಖರ್ಚು ಮಾಡ್ಕೋಬೇಕು, ಆಯ್ತಾ? ಇಟ್ಕೋ,
ನೀವು ತಗೊಳ್ಳಿ ಗುರುಜಿ.
ನಂಗೆ ಸಾಕು. ಶ್ರೀ ಹರಿ, ಶ್ರೀ ಹರಿ, ಶ್ರೀ. ಇದನ್ನಲ್ಲಿ ನನ್ನ ಬ್ಯಾಗಲ್ಲಿ ಹಾಕಿ, ಬ್ಯಾಗಲ್ಲಿ ಹಾಕ. ಆ ಕಾಯಿನ್ ಬಿಡಬಾರ್ದು, ಹಾಕು.
ಆಮೇಲೆ ಈ ತುಕ್ಕು ಮಾಡಿ ಈ ತುಕ್ಕು ಮಾಡಿ ಕಳಿಸು.
ಯಾವುದು?
ಇದು ಬೇಡ ಇದು.
ಅದಿರಲಿ, ಇಲ್ಲ ಪರವಾಗಿಲ್ಲ ಬಿಡು. ಇದನ್ನ ಇಟ್ಟು ಸಾರಿ ಇಟ್ಕೊಳ್ಳೋಣ.
ಅದು ಸಪ್ರೇಟ್ ಇಟ್ಕೋ.
ಸರಿ, ಅದನ್ನು ಸಪ್ರೇಟಾಗಿ ಇಟ್ಕೋಬೇಕು, ಆಯ್ತಾ? ಒಳ್ಳೇದಾಗಲಿ ತಾಯಿ. ಹಾಂ, ಆಯ್ತು, ತೊಳಿ ಕವರ್ಲಿ ಹಾಕ್ಬಿಡಿ.
ಗುರುಜಿ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರು. ಗುರುಜಿ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಶ್ರೀ ವೆಂಕಟೇಶಾಯ ವಾಸುದೇವಾಯ ಲೆಫ್ಟಿಂದ ರೈಟಿಗೆ ಇಡು. ಹ್ಞೂ ಆಯ್ತು. ಹಾಂ, ಹಂಗೆ ಇಲ್ಲ ಇಲ್ಲ ಅಂತ. ಹಾಂ, ಹಿಂಗೆ ತಗೊಂಡು ಹಿಂಗೆ. ಹಾಂ, ಹ್ಞೂ ಇಡು. ಈ ಕಡೆದು ಹಿಂಗೆ ಇಡು.
ಈ ಕಡೆಯಿಂದ.
ಹಾಂ, ಯಾಕಷ್ಟು ಕೈ ನಡುಗ್ತಾ ಇದೆ?
ನೋಡಿ ಗುರುಜಿ.
ಏ ಸೀರೆ.
ನೀವು ನೋಡಿ ಸಂತೋಷಕ್ಕೆ.
ನಡ್ ಬನ್ನಿ.
ಅಣ್ಣ
ಅಲ್ಲಿ ಕಾಯಿನ್ ಬಿತ್ತು ತಗೊಳ್ಳಿ.
ಆಯ್ತು,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವೃಕ್ಷಾಯ ನಮತಾಂ ಕಾಮಧೇನವೇ.
ಹಿಂಗೆ ಒಳಗೆ ಹಾಕಿದ್ರೆ ಹೆಂಗೆ?
ಇದನ್ನೆಲ್ಲ ಯಾಕೆ ಹಾಕಿದ್ರಮ್ಮ?
ಏನೇ ಸಮಯ ಭಗವಂತ ಏನಾದ್ರು ಅಪ್ಪ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ರು.
ಓ ಶ್ರೀ ಗೋವಿಂದಾಯ ಸತ್ಯಧರ್ಮರತಾಯ ಚ.
ಚೆನ್ನಾಗಿದ್ದೀರಾ ಗುರುಜಿ?
ಶೈನತಾಂ ಕಾಮಧೇನು.
ಗುರುಜಿ, ನಿಮ್ ಕಾಲಿಗೆ ಬೀಳ.
ಇರಿ ಇರಿ, ಫಸ್ಟ್ ಇರಿ ಇರಿ, ಪೂಜೆ ಮಾಡ್ಕೊಂಡ್ ಬರ್ತೀನಿ.
ಇರೇ ಇರೇ ಇರೇ.
ಇರಿ ಇರಿ ಅಮ್ಮ, ಇರಮ್ಮ, ಪೂಜೆ ಮಾಡ್ಕೊಂಡ್ ಬರ್ತೀನಿ ಇರಮ್ಮ.
ಏ ಪೂಜೆ ಮಾಡಿ.
ಗೋವಿಂದಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಹಿಂದೆ ಜರ್ಕೋಬೇಕು ನೀವು.
ಹುಷಾರಮ್ಮ, ಯಾಕಮ್ಮ? ಓಹೋ, ಯಾರಿದು ಮಗು?
ಅದೇ ಗುರುಜಿ ಹೇಳ್ತಾ ಇದ್ನಲ್ಲ ಗುರುಜಿ ನಾನು.
ನಮ್ಮ ಮಗಳದೇ ಸ್ವಾಮಿ.
ಅದು ಪಾಪುಗೆ ಹಾರ್ಟಲ್ಲಿ ಪೈಪು ಸ್ವಲ್ಪ ದಪ್ಪ ಇದೆ ಕಿಡ್ನಿಲಿ.
ಏಯ್, ಕಿಡ್ನಿಲಿ ಕಿಡ್ನಿ ಮೇಲ್ಗಡೆ ಒಂದು ಪೈಪ್ ತಪ್ಪಾಗಿದೆ ಅಂತ ಹೇಳಿದ್ರು.
ಹೂವು ಯಾರಿಗಿದು?
ಅದು ಬೆಟ್ಟಕ್ಕಿಂತ ಮಾಡಿ.
ಕುಡಿ ತಮ್ಮ ತಮ್ಮನಿ. ಒಂದು ಚಿಕ್ಕ ಪ್ಲೇಟ್ ಕೊಡಮ್ಮ.
ಯಾವ ಗಣಪತಿ ಯಾವ ಗಣಪತಿ ಅದು?
ಏನಾರು ಹೆಲ್ಪ್ ಬೇಕಂದ್ರೆ ಮಾಡ್ತಾ ಇರ್ತೀನಲ್ಲ.
ಹ್ಮ್.
ಈಗೆಲ್ಲೋ ಹೋಗಿ.
ಬಿಟ್ಟು.
ಹ್ಮ್.
ನೋಡ್ರಿ.
ಒಂಥರ ಕಳೀತು ಅನ್ನೋ ಥರ ಕೀತು. ಆ ಥರ ನಾವು ಫಸ್ಟ್
ಹ್ಞೂ
ಅಪ್ಪ.
ರಾತ್ರಿ ಎಷ್ಟಾಯ್ತು ಇವಾಗ ಟೈಮು?
ಒಂದು ಹದಿನಾಲ್ಕು.
ಎಲ್ಲಿದೆ ಟೈಮು? ಒಂದು
ಇಲ್ಲ ಇಲ್ಲ.
ಹ್ಞೂ ಹ್ಞೂ ಒಂದು ಹದಿನಾಲ್ಕಾ?
ಹಾಂ
ಇದು ಟೈಮ್ನಲ್ವ?
ಹಾಂ ಅದು ಟೈಮ್.
ರಾತ್ರಿನೂ ಸಂಚಾರ ಮಾಡ್ತಾ ಇದೀವಲ್ಲ ಸ್ವಾಮಿ ನಾವು.
<laughs>
ಅಯ್ಯೋ ಪಾಪ, ಅವ್ರಿಗೆ ಎಲ್ಲಿ ತೊಂದರೆ ಕೊಡ್ತಾ ಇದ್ದೀನಿ ನಾನು ರಾತ್ರಿ ಹೋಗಿ ಹೋಗಿ.
ಇಲ್ಲಿ ಕಾಯ್ತಾ ಇದ್ದಾರೆ, ಕೂತಿದ್ದಾರೆ ತಂದಿದ್ದಾರೆ.
ರಿಸ್ಕು ಆಗಲ್ಲ.
ಜಯನಗರ ಇದು, ಬನಶಂಕರಿ ಅಲ್ಲ.
ಹೌದು, ಜಯನಗರ ಜಯನಗರ.
ಹ್ಞೂ.